ನಮಸ್ಕಾರ ಸ್ನೇಹಿತರೆ, ನಮ್ಮ ಬೆಂಗಳೂರು ವಿಮಾನ ನಿಲ್ದಾಣ ನೋಡಿ ಎಷ್ಟು ಚೆನ್ನಾಗಿದೆ, ಸುಂದರವಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ಪ್ಲೀಸ್ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನನಗೆ ಸದಾ ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಸ್ನೇಹಿತರೆ, ನಮ್ಮ ಬೆಂಗಳೂರು ವಿಮಾನ ನಿಲ್ದಾಣ ಇದು ಒಳಗಡೆ ಚೆಕ್ ಪಾಯಿಂಟ್ ಮುಗಿದ ಆದಮೇಲೆ ಒಳಗಡೆ ಬಂದರೆ ಇದೆಲ್ಲ ನೋಡೋಕ್ಕೆ ಸಿಗುತ್ತೆ. ಇದೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಸ್ನೇಹಿತರೆ, ಅಡ್ವಾನ್ಸ್ ಆಗಿ ಬಿಲ್ಡ್ ಮಾಡಿರೋ ಏರ್ಪೋರ್ಟು ಟರ್ಮಿನಲ್ 2. ನೋಡಿ, ಒಳಗಡೆನೆ ವಾಟರ್ ಫಾಲ್ಸು, ಪಾರ್ಕ್ ಥರ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಅದ್ಭುತವಾಗಿದೆ. ಹೊರದೇಶದಲ್ಲೂ ಕೂಡ ಇಲ್ವೇನೋ ಆ ಥರ ಇದೆ. ನಮಗೆ ಹೇಳ್ಕೊಳ್ಳೋಕ್ಕೆ ನಮ್ಮ ಬೆಂಗಳೂರು ಹೆಮ್ಮೆ, ನಮ್ಮ ಬೆಂಗಳೂರು ಏರ್ಪೋರ್ಟು ಹೆಮ್ಮೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ಅವಕಾಶ ಸಿಕ್ಕಿದ್ರೆ ಒಳಗಡೆ ಹೋಗಿ ಇದೆಲ್ಲ ನೋಡಿ. ನೋಡಿ, ಇದೆಲ್ಲ ಬಿದಿರು ಬೊಂಬಿಂದ ಮಾಡಿರೋದು ಎಲ್ಲ. ಎಲ್ಲ ಬಿಲ್ಡಿಂಗೆ ಪಿಲ್ಲರು ಎಲ್ಲ ಬಿದಿರು ಬೊಂಬು ಅಷ್ಟು ಆಗಿದೆ. ಒಂದು ಲೈಟ್ ಆಗಲಿ ಏನಾಗಲಿ ಎಲ್ಲ ಸೀಲಿಂಗು ಎಲ್ಲ ಬಿದಿರು ಬೊಂಬಲ್ಲಿ ಬಿಲ್ಡ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ, ಎಲ್ಲ ಇದೆ. ಎಲ್ಲ ಊಟ ಎಲ್ಲ ಸಿಕ್ಕುತ್ತೆ. ವೆಸ್ಟರ್ನ್ ಬೋರ್ಡ್ ನೋಡಿ, ಇದೆ ಕ್ಯಾಂಟೀನ್, ಅದು ಇದು ಬಿದಿರು ಬೊಂಬಲ್ಲೇ ಮಾಡಿದ್ದಾರೆ ನೋಡಿ. ನೋಡಿ, ಇವೆಲ್ಲ ಚಿಕ್ಕ ಚಿಕ್ಕ ಕ್ಯಾಂಟೀನ್ ಫುಡ್ ಕೋರ್ಟ್ಗಳು ನೋಡಿ, ಎಲ್ಲ ವೆಸ್ಟರ್ನ್ ಫುಡ್ಡು, ಎಲ್ಲ ಫುಡ್ಡು ಸಿಕ್ಕುತ್ತೆ. ಆದರೆ ತುಂಬ ಎಕ್ಸ್ಪೆನ್ಸಿವ್, ತುಂಬ ಕಾಸ್ಟ್ಲಿ ಸ್ನೇಹಿತರೆ. ಎಲ್ಲ ಒಂದು ಕಾಫಿ ತಗೊಂಡ್ರೆ 200 ರೂಪಾಯಿ 400 ರೂಪಾಯಿ ಹೇಳ್ತಾರೆ. ತುಂಬ ಚೆನ್ನಾಗಿ ನೋಡಿ, ಇದು ಕೂಡ ಬಿದಿರು ಬೊಂಬೆಯಲ್ಲೇ ಮಾಡಿರೋದು ನೋಡಿ. ದೃಶ್ಯ ನೋಡೋದಕ್ಕೆ ಅದ್ಭುತವಾಗಿದೆ. ತುಂಬ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ವ್ಯೂ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಬೆಡಿಕೇಟು, ಇವನ್ ಬೆಡಿಕೇಟು ಬೊಂಬಲ್ಲೇ ಮಾಡಿದೆ ನೋಡಿ. ಸೈಡ್ ಬೆಡಿಕೇಟು ಎಲ್ಲ ಬೊಂಬಲ್ಲೇ ಮಾಡಿದೆ ನೋಡಿ, ಎಷ್ಟೊಂದು ಚೆನ್ನಾಗಿದೆ. ನೋಡಿ, ನಾನು ಈಗ ನನ್ನ ಫ್ಲೈಟ್, ನಾವು ಹೋಗೋ ಫ್ಲೈಟು ವೆಯ್ಟಿಂಗ್ ಪ್ಲೇಸಿಗೆ ಬಂದಿದ್ದೀನಿ. D1 gate number 1 D1. ಸುಮಾರು ಗೇಟ್ಗಳಿವೆ. D1 gate ಈ ಸಿಂಗಪೂರು ಇಂಡಿಗೋ, ಸಿಂಗಪೂರ್ಗೆ ಹೋಗುತ್ತೆ ಇಂಡಿಗೋ. ಅಲ್ಲಿ ಈಗ ವೆಯ್ಟಿಂಗ್, ಯಾರೂ ಇಲ್ಲ. ಮೊದಲು ನಾನೇ ಬಂದಿದ್ದೀನಿ. ಇವಾಗ ಕಾಯ್ಕೊಂಡು ಕೂತ್ಕೋಬೇಕು. ಮೋಸ್ಟ್ಲಿ ಇನ್ನೂ ಒಂದು ಕಾಲು ಗಂಟೆ ಟೈಮ್ ಇದೆ. ಇಲ್ಲೇ ರೆಸ್ಟ್ ಮಾಡಿ ಆಮೇಲೆ ಕಾಫಿ ಗೀಫಿ ಕುಡ್ದು ಆಮೇಲೆ ನಮ್ಮ ಫ್ಲೈಟ್ ತೊಗೊಂಡು ಹೋಗಬೇಕು. ನೋಡಿ ಸ್ನೇಹಿತರೆ, thank you watching my videos. Thank you ಸ್ನೇಹಿತರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.